ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಿನ್ನೆ ನಾನು ಒಂದು ಹವೀಜ ಪೌಡ್ರ್ ಮಾಡಿ ತೋರಿಸಿದ್ನಲ್ಲ, ಸರಿ ಅದ್ರದ್ದು ಕಡೆ ಮಾಡಿ ತೋರ್ಸೋಣ ನಿಮಗೆ ಅಂತಂದು ಹೇಳಿ ನಾನು ಮಾಡೇ ಬಿಟ್ಟೆ ನೋಡ್ರಿ. ಹಾಗಾದರೆ ಕಾಡೆ ಮಾಡೋದು ಹೆಂಗೆ? ಪಾತ್ರೆ ತಗೊಂಡು ಸ್ವಲ್ಪ ಸ್ವಲ್ಪ ನಾನು ನೀರು ಹಾಕಿದ್ದೆ. ನಾನು ನೀರು ಹಾಕ್ಕೊಂಡು ಅದರಲ್ಲಿ ಅರ್ಧ ಸ್ಪೂನು ಇದು ಹವೀಜ ಮತ್ತು ಜೀರಿಗೆ ಪೌಡ್ರನ್ನ ಹಾಕ್ಕೊಂಡ್ರೆ, ಮತ್ತು ಒಂದು ಟೇಸ್ಟಿಗೆ ಅನುಸಾರವಾಗಿ ನಾನು ಬೆಲ್ಲ ಹಾಕೋತೀನಿ. ಇವಾಗ ಚಳಿಗಾಲ ಅಲ್ವಾ, ಇದೆಲ್ಲ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ಗಂಟ್ಲು ಗಿಂಟ್ಲು ಹಿಡಿದ್ರೆ ಎಲ್ಲ ಬಿಟ್ಟು ಹೋಗುತ್ತೆ. ಶುಂಠಿ ಎಲ್ಲ ನಮಗೆ ಹೀಟ್ ಆಗುತ್ತೆ, ಬೇಡ ಅಂತಂದರೆ ಈ ಪೌಡ್ರನ್ನ ಹಾಕ್ಕೊಂಡು ಕಡೆ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಇದು ಕೊತ್ತಂಬರಿ ಕಾಳು ಕಡೆ ಅಥವಾ ಹವೀಜ ಕಡೆ ಅನ್ಬೋದು. ನನ್ನ ಚಾನಲಲ್ಲಿ ಚೆಕ್ ಮಾಡಿ ನೀವು, ಇದು ಹವೀಜ ಪೌಡ್ರು ಮತ್ತು ಜೀರಿಗೆ ಪೌಡ್ರು ಮತ್ತು ಶುಂಠಿ ಪೌಡ್ರನ್ನ ಲಿಂಕ್ ಇದೆ. ನಾನಿಲ್ಲಿ ಒಬ್ರಿಗೆ ಮಾಡ್ತಾಯಿದ್ದೀನಿ 1 ಕಪ್ನಷ್ಟು. ಅದಕ್ಕೆ ಇಲ್ಲಿ ಅರ್ಧ ಸ್ಪೂನು ಹವೀಜ ಮತ್ತು ಜೀರಿಗೆ ಪೌಡ್ರ್ ಹಾಕ್ತಾಯಿದ್ದೀನಿ. ಇದಕ್ಕೆ ಟೇಸ್ಟಿಗೆ ಅನುಸಾರವಾಗಿ ಬೆಲ್ಲ ಹಾಕಿ ಈಗ ಚೆನ್ನಾಗಿ ಕುದ್ದ ಮೇಲೆ ಹಾಲು ಹಾಕೋರಿ. ಹಾಲು ಕುದಿಯೋವರೆಗೂ ಬಿಡ್ರಿ, ಕಪ್ಪಿಗೆ ಫಿಲ್ಟರ್ ಮಾಡ್ಕೊರಿ. ಹವೀಜ ಜೀರಿಗೆ ಪೌಡ್ರ್ ಕಾಡೆ ರೆಡಿ.